ಮೊದಲು ನಮ್ಮಲ್ಲಿ ಭಾರತದಲ್ಲಿ ಹೇಗಿತ್ತು ಅಂದರೆ, ನಮ್ಮ ಗುರುಕುಲಗಳ ಆರಂಭ ಆಗ್ತಾ ಇದ್ದಿದ್ದು ವಿದ್ಯಾದಶಮಿ ದಿನ.
ವಿದ್ಯಾದಶಮಿ ಅಂದರೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಯೂಶ್ವಲಿ
ಹಾಂ, ಈ ಈ Vijayadashami ದಿನನೇ ಅದು. ಅದು ವಿದ್ಯಾದಶಮಿಯೂ ಹೌದು, ವಿಜಯದಶಮಿಯೂ ಹೌದು. ಅಂದರೆ ಏನನ್ನು ಆರಂಭಿಸುವಾಗ ಮುಹೂರ್ತ ನೋಡೋದು ಅಂತ ಒಂದಿತ್ತಲ್ಲ, ವಿದ್ಯಾದಶಮಿ ದಿನ ಮುಹೂರ್ತ ನೋಡಬೇಕಾಗಿಲ್ಲ ಅಂತ. ಹಾಗಾಗಿ ಅದರ ಹಿಂದೆ ಒಂಬತ್ತು ದಿವಸ ದೇವಿ ಆರಾಧನೆ ಬರುತ್ತೆ, ಅದರ ಹಿಂದೆ ಹದಿನೈದು ದಿನ ಪಿತೃಗಳ ಆರಾಧನೆ ಬರುತ್ತೆ.
ನಾವು Vijayadashami ಮಾಡ್ತೀವಿ.
ಹ್ಞೂ,
ಪಿತೃಪಕ್ಷ ನಾವು ಬೆಂಗಳೂರಿಗೆ ಬಂದಮೇಲೆ ಗೊತ್ತಾಗಿರೋದು.
ಅಷ್ಟು ಮಾಡಿದಾಗಲೂ ಫಲ ಇರೋಲ್ಲ ಅಂತಲ್ಲ, ಗೊತ್ತಿದ್ದು ಮುಟ್ಟಿದ್ರು ಗೊತ್ತಿಲ್ಲದೆ ಮುಟ್ಟಿದ್ರು ಬೆಂಕಿ ಸುಡತ್ತೆ ಅಂತ ಹೇಳಿದಾಗೇನೆ, ಗೊತ್ತಿದ್ದು ಮಾಡಿದ್ರು ಗೊತ್ತಿಲ್ಲದೆ ಮಾಡಿದ್ರು ಫಲ ಬರೋಲ್ಲ ಅಂತಿಲ್ಲ.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ಈ ವಿಶೇಷ ಸಂವಾದಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಶುಭ ಸಂದರ್ಭ ಅಂದರೆ Vijayadashami ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಹೀಗಾಗಿ Gaurish Akki ಸ್ಟುಡಿಯೋದ ಎಲ್ಲ ಸ್ನೇಹಿತರಿಗೂ ವಿಜಯದಶಮಿಯ ಶುಭಾಶಯಗಳು. ಮತ್ತು ವಿಜಯದಶಮಿಯ ಈ ಶುಭ ಸಂದರ್ಭದಲ್ಲಿ ನಮ್ಮೊಂದಿಗೆ ವಿದ್ವಾನ್ Jagadish Sharma Sampa ಸರ್ ಇದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ನಾವು ನಾನು ಅವ್ರಿಗೆ Vijayadashami ಶುಭಾಶಯಗಳನ್ನ ಹೇಳ್ತೀನಿ. ಸರ್,
ನಿಮಗೂ ಶುಭಾಶಯ, ವೀಕ್ಷಕರಿಗೂ ಶುಭಾಶಯ ವಿಜಯದಶಮಿಯದ್ದು.
thank you very much. So ಇವತ್ತಿನ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಸರ್ಗೆ, ನಮ್ಮ ವಿದ್ವಾನ್ Jagadish Sharma Sampa ಸರ್ಗೆ ನಮ್ಮ ಟಿ ನೈನ್ ಈ ಒಂದು ಸಂಸ್ಥೆಯ ಕಡೆಯಿಂದ ಈ ಒಂದು ಟೀ ಏನಿದೆ ಇದನ್ನು ನಾನು ಉಡುಗೊರೆಯಾಗಿ ಕೊಡ್ತಾ ಇದ್ದೀನಿ. ಸರ್, ನಿಮಗೋಸ್ಕರ ಇದು. Thank you. ಈ ಒಂದು ಉಡುಗೊರೆ ನಮಗೆ ಸ್ಪಾನ್ಸರ್ ಮಾಡಿದ್ದು ನಮ್ಮ ಸುಕನ್ಯಾ ಅವರು. ಟಿ ವಿ ನೈನಲ್ಲಿದ್ದರು, ಬೇರೆ ಬೇರೆ ಚಾನಲ್ಗಳಿದ್ದರು. ಸೊ ಅವರು ಹೊಸದಾಗಿ ಸಂಸ್ಥೆ ಶುರು ಮಾಡಿದ್ದಾರೆ ಟಿ ನೈನ್ ಅಂತ. ಅವ್ರಿಗೂ ಕೂಡ ದ ವಿಜಯದಶಮಿಯ ಶುಭಾಶಯಗಳು. Thank you.
ಮೊದಲು ಅತ್ಯುತ್ತಮ ನಿರೂಪಕಿಯಾಗಿ ಪ್ರಸಿದ್ಧ ಆಗಿದ್ದರು, ಈಗ ಇದರ ಮೂಲಕ ಪ್ರಸಿದ್ಧರಾಗಲಿ ಅವರು.
Yes,
ಇದು ಹೆಸರು ತುಂಬ ಕಡೆ ಕೇಳ್ತಾ ಇದೆ, T nine ಚೆನ್ನಾಗಿದೆ ಅಂತ, ಯಶಸ್ಸಿಗಲಿ ಅವರಿಗೆ.
okay, yes, thank you sir, thank you very much. ಈ ವಿಜಯದಶಮಿಯ ಈ ಸಂದರ್ಭದಲ್ಲಿ ನಾವು ಅದ್ರ ಕತೆಗಳನ್ನ ಕೇಳ್ಕೊಂಡ್ಬಂದಿದ್ದೀವಿ. ಬನ್ನಿ ಹಬ್ಬದ ಬಗ್ಗೆ ಕತೆಗಳನ್ನು ಮತ್ತು ದೇವಿ ಬಗ್ಗೆ, ದೇವಿ ಆರಾಧನೆ, ಪ್ರತಿದಿನ ಒಂದೊಂದು ರೂಪ ಅವತಾರಗಳು, ಇದೆಲ್ಲವೂ ಕೂಡ ಮಾತಾಡ್ಕೊಂಡಿದ್ವಿ. ಆದರೂ ಕೂಡ ನಮ್ಮಲ್ಲಿ ಬಹಳಷ್ಟು ಜನರಿಗೆ ಪ್ರಾಯಶಃ ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳು ಸ್ಪಷ್ಟತೆ ಇಲ್ಲದೇ ಇರಬಹುದು. ಸೊ ಈ Dasara, Vijayadashami ಮತ್ತು ಮೈಸೂರಿನ ಈ ಒಂದು ಉತ್ಸವ, ಈ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡೋದಾದರೆ,
ಇಲ್ಲಿ ಎರಡೂ ಹಬ್ಬಗಳ ಸಮ್ಮಿಲನ ಇದೆ. ನಾವು Dasara ಅಂತ ಹೇಳ್ತೀವಲ್ಲ, ಇದರಲ್ಲಿ ನವರಾತ್ರ ಅನ್ನೋದು ಒಂದು, Vijayadashami ಅನ್ನೋದು ಒಂದು. ನಾವು ಸೇರಿಸ್ಕೊಂಡು ಹತ್ತು ದಿನದ ಹಬ್ಬ ಮಾಡ್ತಾ ಇದ್ದೀವಿ. ಇದರಲ್ಲಿ ವಿಜಯದಶಮಿಯೇ ಬೇರೆ ಹಬ್ಬ, ನವರಾತ್ರ ಅನ್ನೋದು ಬೇರೆ ಹಬ್ಬ.
ಓಕೆ, Navaratri, ಓಕೆ,
ಪ್ರ ಪಾಡ್ಯದಿಂದ ನವಮಿಯವರೆಗೆ ನಡೆಯೋದು ನವರಾತ್ರ, ಅಂದರೆ ಒಂಬತ್ತು ರಾತ್ರಿಗಳಲ್ಲಿ ನಡೆಯುವ ದೇವಿಯ ಉತ್ಸವ ಅದು.
ಹ್ಞೂ,
ವಾಸ್ತವವಾಗಿ ಅದಕ್ಕೂ ವಿಜಯದಶಮಿಗೂ ಏನು ಬಹಳ ಸಂಬಂಧ ಇದೆ ಅಂತೇನೂ ಅಲ್ಲ, ಒಂದು ಸಂಬಂಧನೂ ಸೇರಿಸ್ಕೊಂಡಿದ್ದಾರೆ ಸಂಬಂಧವನ್ನು ಸೇರಿಸ್ಕೊಂಡಿದ್ದಾರೆ ಸ್ವಲ್ಪ, ಅಂದರೆ ಅದನ್ನು ಒಂದಕ್ಕೊಂದಕ್ಕೆ ಲಿಂಕ್ ಮಾಡಿರೋದು ಇದೆ.
ಓಕೆ ಓಕೆ
ವಾಸ್ತವವಾಗಿ ಏನು ಅಂದರೆ ದೇವಿಯ ಉಪಾಸನೆ ಒಂಬತ್ತು ದಿನ,
ಓಕೆ ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಹತ್ತನೇ ದಿನದ್ದು ಅದು ಬೇರೆ ಹಬ್ಬ. ಅಂದರೆ ಎರಡು ಇದಿದೆ ಅದರಲ್ಲಿ, ಒಂದು ವಿದ್ಯಾದಶಮಿ ಮತ್ತೊಂದು Vijayadashami ಅಂತ ಎರಡಿದೆ.
ವಿದ್ಯಾದಶಮಿ,
ವಿದ್ಯಾದಶಮಿ ಮತ್ತು Vijayadashami ಅಂತ.
ಓಕೆ,
ನಮ್ಮಲ್ಲಿ ಒಂದು ಕಾಲದಲ್ಲಿ ಅಕಾಡೆಮಿಕ್ ಇದು ಆರಂಭ ಆಗೋದು ವಿದ್ಯಾದಶಮಿಗಾಗಿತ್ತು.
ಓ ಹೌದಾ?
ನಾವಿವತ್ತು ಸಾಧಾರಣ ಪ್ರೈಮರಿ ಹೈಸ್ಕೂಲ್ ಅಂದರೆ ಜೂನಲ್ಲಿ, ಕಾಲೇಜುಗಳು ಒಂದಿನ ಒಂದು ಸ್ವಲ್ಪ ತಡವಾಗಿ ಆರಂಭ ಮಾಡೋದು ಹೀಗೆಲ್ಲ ಇದೆಯಲ್ಲ.
ಜೂನ್ ಒಂದು. ಹೌದು.
ಮೊದಲು ನಮ್ಮಲ್ಲಿ ಭಾರತದಲ್ಲಿ ಹೇಗಿತ್ತು ಅಂದರೆ ನಮ್ಮ ಗುರುಕುಲಗಳು ಆರಂಭ ಆಗ್ತಾ ಇದ್ದಿದ್ದು ವಿದ್ಯಾದಶಮಿ ದಿನ.
ವಿದ್ಯಾದಶಮಿ ಅಂದರೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಯೂಶ್ವಲಿ.
ಹಾಂ, ಈ ಈ ವಿಜಯದಶಮಿ ದಿನನೇ ಅದು. ಅದು ವಿದ್ಯಾದಶಮಿಯೂ ಹೌದು, ವಿಜಯದಶಮಿಯೂ ಹೌದು.
ಹ್ಞೂ ಹ್ಞೂ ಹ್ಞೂ
ಅದರ ಇದು ತುಣುಕು ಈಗಲೂ ಉಳಿದಿದೆ. ಅಂದರೆ ನಮ್ಮ ಊರುಗಳಲ್ಲೆಲ್ಲ ಬೇರೆ ಕಡೆಗೂ ಆ ಪದ್ಧತಿ ಇರ್ಬೋದು. ಅವತ್ತು ಒಂದು ಹಾಳೆ ಮೇಲೆ <clears throat> ಮನೆಯಲ್ಲಿದ್ದವರೆಲ್ಲ ಏನೋ ಬರೀತಾರೆ.
ಓಕೆ ಓಕೆ
ಮನೆಯ ಹಿರಿಯರಿಂದ ಹಿಡಿದು ಕಿರಿಯರವರೆಗೂ ಬರೀತಾರೆ.
ಹ್ಞೂ ಹ್ಞೂ
ಹಾಗೊಂದು ಅಭ್ಯಾಸ ಇದೆ.
ಓಕೆ ಓಕೆ ಓಕೆ
ಅದು ಅಭ್ಯಾಸ ಇರೋದು ಯಾಕೆ ಅಂದರೆ ಅವತ್ತು ವಿದ್ಯಾರಂಭ ಅಂತ.
ಹ್ಞೂ ಹ್ಞೂ
ಅವತ್ತು ಯಾವುದೋ ಒಂದು ಹೊಸ ವಿದ್ಯೆಯನ್ನು ಕಲಿಯೋದಕ್ಕೆ ಆರಂಭ ಮಾಡೋದು ಅನ್ನೋದೆಲ್ಲ ಯಾವಾಗಲೂ ಇರ್ತಾ ಇತ್ತು. ಅಂದರೆ ಏನನ್ನು ಆರಂಭಿಸುವಾಗ ಮುಹೂರ್ತ ನೋಡೋದು ಅಂತ ಒಂದಿತ್ತಲ್ಲ, ವಿದ್ಯಾದಶಮಿ ದಿನ ಮುಹೂರ್ತ ನೋಡಬೇಕಾಗಿಲ್ಲ ಅಂತ.
ಓಕೆ ಓಕೆ
ಅವತ್ತು Aksharabhyasa ಇತ್ಯಾದಿಗಳನ್ನು ಕೂಡ ಆರಂಭಿಸ್ತಾರೆ. ಹಾಗಾಗಿ ಒಂದು ಕಡೆ ಈ ಅರಿವಿನ ಆರಂಭ, ಇನ್ನೊಂದು ಕಡೆಯಲ್ಲಿ ವಿಜಯದಶಮಿ ಅಂತ. ವಿಜಯದಶಮಿ ಅಂತ ಅಂದಾಗ ಅದು ಸೀಮೋಲ್ಲಂಘನ ಅಂತ ಕರೀತಾರೆ ಅದನ್ನು.
ಹ್ಞೂ ಸರ್ ಒಂದೇ ನಿಮಿಷ, ಸಾರಿ. ನೋಡಿ ಸರ್, ಈ ವಿದ್ಯಾದಶಮಿ ಬಗ್ಗೆ ನನಗೆ ಗೊತ್ತೇ ಇಲ್ಲ.
ಹ್ಞೂ,
ಭಾಳಷ್ಟು ಜನರಿಗೆ ಗೊತ್ತಿಲ್ಲ ಗೊತ್ತಿಲ್ಲದಿರೋ ಒಂದು ಸಾಧ್ಯತೆ ಇದೆ. ಅದು ನಮ್ಮಲ್ಲಿ ನಮ್ಮ ಪರಂಪರೆಯಲ್ಲಿ ಎಲ್ಲದಕ್ಕೂ ಒಂದೊಂದು ದಿನ ಅಂತಿದೆ ಆ್ಯಕ್ಚುಲಿ.
ಹೌದೌದು,
ವಿದ್ಯೆ ಆರಂಭಕ್ಕೆ ಒಂದು ದಿನ, ಆಮೇಲೆ ನಮ್ಮ ದೀಪಾವಳಿಗೆ ನಾವು ಲೆಕ್ಕ ಚುಕ್ತ ಮಾಡುವಂಥದ್ದು ವ್ಯಾಪಾರಸ್ಥರಿಗೆ, ಆಮೇಲೆ ಹೊಸ ವರ್ಷ ಅಂದರೆ ನಾವು ಯುಗಾದಿ ಹೊಸ ವರ್ಷ. ಸೊ ಪ್ರತಿಯೊಂದಕ್ಕೂ ಒಂದು ಒಂದಿದೆ.
ಇದ್ದೇ ಇದೆ.
ಹಾಂ ಹಾಂ ಅದು ಆ್ಯಕ್ಚುಲಿ ನಮ್ಮ ಅದು ನಮ್ಮ ನೇಚರ್ಗೆ ತುಂಬ ತಳಕು ಹಾಕ್ಕೊಂಡಿದೆ ಅಲ್ವಾ?
ಹೌದು ಹೌದು
ಸೊ ಆ ಥರದ್ದಿದೆ, ಬಟ್ ಅದೆಲ್ಲ ನಾವು ಬಿಟ್ಬಿಟ್ಟಿದ್ದೀವಿ ಆ್ಯಕ್ಚುಲಿ. ಹ್ಞೂ Yes sir.
ಹೌದು ಹೌದು ಹೌದು. ಇಲ್ಲಿ ಅಂದರೆ ಇದೆಲ್ಲದೂ ಭಾಳ ಪೂರಕ. ವಿಜಯದಶಮಿ ವಿದ್ಯಾದಶಮಿ ಎರಡೂ ಅವತ್ತು ಆರಂಭ ಆಗೋದಿದೆಯಲ್ಲ, ಪ್ರಾಕೃತಿಕವಾಗಿ ಕೂಡ ಭಾಳ ಅನುಕೂಲಕರವಾದ್ದು ಅಂತ. ಅಂದರೆ ಋತುವಿನ ದೃಷ್ಟಿಯಿಂದ ಮಳೆಗಾಲ ಕಳೆದಿರುತ್ತೆ.
ಓಕೆ. ಹಾಂ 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 ಹಾಂ
ಈಗ ದೊಡ್ಡ ಮಳೆ ಇದ್ದಾಗ ಯುದ್ಧ ಯುದ್ಧ ಮಾಡೋಕ್ಕೂ ಆಗಲ್ಲ, ಕಲಿಕೆಯೂ ಕಷ್ಟ ಅನ್ನೋ ಥರ ಇರುತ್ತೆ. ಅನಧ್ಯಯನ ಅಂತ ಕೂಡ ಇವುಗಳನ್ನು ಈ ಕಾಲವನ್ನು ಹೆಸರಿಸೋದು. ತುಂಬ ಮಳೆ ಸಂದರ್ಭ ಇದೆಯಲ್ಲ, ಅಲ್ಲಿ ಉತ್ಸರ್ಜನ ಉಪಕರ್ಮ ಅಂತ ಅನ್ನೋದೆಲ್ಲ ಬರುತ್ತೆ ಇದೆ ಮಳೆಗಾಲದಲ್ಲಿ. ಅಂದರೆ ವಿದ್ಯೆಯನ್ನು ಮುಕ್ತಾಯ ಮಾಡಿ ಮತ್ತು ಹೊಸ ವಿದ್ಯೆಯ ಸ್ವೀಕಾರದ ಉತ್ಸರ್ಜನ ಉಪಕರ್ಮ ಅಂತೆಲ್ಲ ಬರುತ್ತೆ ವಿದ್ಯೆಗೆ ಸಂಬಂಧಪಟ್ಟದ್ದು.
ಓಕೆ ಓಕೆ
ಮತ್ತು ಈಗ ಸೈನ್ಯ ಸೈನ್ಯ ಪ್ರಯಾಣವೋ ಯುದ್ಧವೋ ಯಾವುದೂ ಮಳೆಗಾಲದಲ್ಲಿ ನಡೆಯೋವೂ ಸಾಧ್ಯ ಇಲ್ಲ. ಹಾಗಾಗಿ ಋತುವಿಗೆ ಕೂಡ ಅದು ಸೂಕ್ತವಾಗಿದೆ ಹೊರಗಡೆ ದೃಷ್ಟಿಯಿಂದ.
ಹ್ಞೂ ಹ್ಞೂ
ಬೇರೆ ದೃಷ್ಟಿಕೋನಗಳು ಇವೆ ಅದನ್ನು ಅಲ್ಲಿಂದ ಆರಂಭ ಮಾಡೋದಕ್ಕೆ ಅಂತ. ಮತ್ತು ಇಲ್ಲಿ ಎಲ್ಲವನ್ನೂ ಒಂದೇ ದಿನ ಆರಂಭ ಮಾಡೋದು ಅನ್ನೋ ಥರನೂ ಕಾಣಿಸ್ಕೊಳ್ಳಲ್ಲ. ಈಗ ಹೊಸ ವರ್ಷ ಅಂತಂದರೆ ನಮ್ಮಲ್ಲಿ ಇದ್ದಿದ್ದು ಯುಗಾದಿಗೇನೆ. ಆದರೆ ವಿದ್ಯೆಯ ಆರಂಭ ಮತ್ತು ನೀವು ಇದನ್ನು ಹೇಳಿದ್ರಲ್ಲ, ಲೆಕ್ಕ ಚುಕ್ತ ಮುಗಿಸೋದು, ಇದು ಇವೆಲ್ಲ ಬರೋದು ಇಲ್ಲಿಗೆ.
ಹ್ಞೂ ಎಸ್ ಎಸ್ ಹೊಸ ಹೊಸ ಲೆಕ್ಕ ಶುರು ಮಾಡೋದು.
ಹೊಸ ಲೆಕ್ಕ ಶುರು ಮಾಡೋದು ಅನ್ನೋದು ಕೂಡ ಇಲ್ಲಿಗಿದೆ.
ಹ್ಞೂ
ವಿಜಯದಶಮಿ ಅಂತಂದರೆ ಅದು ರಾಜರ ಇದು ಆಚರಣೆ.
ಹ್ಞೂ ಹ್ಞೂ
Vijayadashami ಅಂತಂದಾಗ. ವಿದ್ಯಾದಶಮಿ ಅಂತಂದಾಗ ಎಲ್ಲರದ್ದು. ಲೆಕ್ಕ ಚುಕ್ತ ಮಾಡಿ ಹೊಸ ಲೆಕ್ಕ ಅಂತಂದಾಗ ಅದು ವ್ಯಾಪಾರದ ಹೊಸ ವರ್ಷ ಅಲ್ಲಿಂದ ಆರಂಭ ಆಯಿತು ಅಂತ ಅರ್ಥ.
ದೀಪಾವಳಿಗೆ. ಹ್ಞೂ
ಹಾಂ, ದೀಪಾವಳಿಗೆ ಆರಂಭ ಆಯಿತು ಅಂತ ಅರ್ಥ. ಹೀಗೆ ಈ ಬೇರೆ ಬೇರೆ ತರಹದ್ದಕ್ಕೆ Vijayadashami ಯ ದಿನ ಭಾಳ ಇದಿರೋದು. ಅಂದರೆ ಪ್ರಮುಖವಾಗಿ ಮೂರು ಕಾರ್ಯಗಳಂತೂ ಅಲ್ಲಿ ನಡೆಯುತ್ತೆ. ಸೀಮೋಲ್ಲಂಘನ ಅಂತಲೇ ಅಲ್ಲಿ ಹೆಸರಿಸೋದು ಯಾಕೆಂದರೆ ಅವತ್ತು ದಿಗ್ವಿಜಯಕ್ಕೆ ಹೊರಡ್ತಾ ಇದ್ರು ಅವರು ಅಂತ. Vijayadashami ದಿನ ಆ ಪಾಂಡವರಲ್ಲ, ರಾಜರುಗಳು ವಿಜಯಕ್ಕೆ ಹೊರಡುವ ದಿನ ಅದು ಅಂತ.
ಪಾಂಡವರು. ಓ ಹೌದಾ.
ಪಾಂಡವರು ಹೊರಟಿದ್ರು ಅಥವಾ ರಾಮ ಹೊರಟಿದ್ದ ಅಂತೆಲ್ಲ ಇದೆ ಅದು. ರಾಮನ ಇದು ಎಲ್ಲವೂ ಸೇರುತ್ತೆ ಅದರಲ್ಲಿ.
ಹ್ಞೂ ಹ್ಞೂ
ಆದರೆ ರಾಜರು ಗೆಲುವನ್ನು ಹಂಬಲಿಸಿದರೆ ವಿಜಯ ಬೇಕು ಅಂತ ಅಂದರೆ Vijayadashami ದಿನ ಯುದ್ಧಕ್ಕೆ ಹೊರಡಬೇಕು ಅಂತ. ಅಂದರೆ ಇಲ್ಲಿಂದ ಹೊರಡಬೇಕು, ತಮ್ಮ ದೇಶದಿಂದ ಅಂತ. ಹಾಗಾಗಿ ಅವರು ಸೈನ್ಯ ತಗೊಂಡು ಸೀಮೋಲ್ಲಂಘನ ಅಂದರೆ ಸೀಮೆ ಅಂದರೆ ಗಡಿ, ತನ್ನ ದೇಶದ ಗಡಿಯನ್ನು ದಾಟಿ ಹೋಗ್ತಾ ಇದ್ರು ಅವರು, ದಾಟ್ತಾ ಇದ್ರು ಅವತ್ತು ಅಂತ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಕೂಡ ಬೇರೆ ಬೇರೆ ಕಡೆಯಲ್ಲಿ ಇರುವ ಆ ಉತ್ಸವಗಳಿದೆಯಲ್ಲ, ಅದು ಅದರ ಪ್ರತೀಕ ಕೂಡ ಹೌದು. ಈಗ ನಮ್ಮ ಮೈಸೂರಿನಲ್ಲೇ ನಡೆಯುತ್ತಲ್ಲ, ಅದರ ಹಿನ್ನೆಲೆಯಲ್ಲಿ ಈ ಅಂಶಗಳು ಸೇರಿಕೊಂಡಿವೆ, ಈ ಅಂಶಗಳು ಸೇರಿಕೊಂಡಿವೆ.
ಓಕೆ ಓಕೆ ಹ್ಞೂ ಹ್ಞೂ
ಶಮಿ ಅಥವಾ ಬನ್ನಿ ಇವೆಲ್ಲ ಇದೆಯಲ್ಲ, ಅದು ಸೇರ್ಕೊಳ್ಳುತ್ತೆ. ಇದಕ್ಕಿಂತ ಮೊದಲು ಒಂಬತ್ತು ದಿನ ದೇವಿಯ ಉಪಾಸನೆ, ಅದು ದೇವಿಯ ಕಾಲ, ಶರತ್ಕಾಲದ ಈ ಒಂಬತ್ತು ದಿನಗಳ ಕಾಲ ದೇವಿಯ ಉಪಾಸನೆ ಅನ್ನೋದು ಬರುತ್ತೆ. ಆ ದೇವಿಯ ಉಪಾಸನೆಯನ್ನು ಒಂಬತ್ತು ದಿನಕ್ಕೆ ಒಂಬತ್ತು ಬೇರೆ ಬೇರೆ ಅವಳ ರೂಪಗಳನ್ನು ಉಪಾಸನೆ ಮಾಡೋ ಕ್ರಮ ಇದೆ ಒಂಬತ್ತು ದಿನಕ್ಕೆ.
ಓಕೆ ಹ್ಞೂ
ಆಮೇಲೆ ಅವಳ ಪ್ರಮುಖವಾದ ಮೂರು ಸ್ವರೂಪ ಅಂದರೆ Mahakali, Mahalakshmi, Mahasaraswati ಅಂತ. ಲಕ್ಷ್ಮೀ, ಕಾಳಿ ಮತ್ತು ಸರಸ್ವತಿ ಮೂರು ರೂಪ ಅವಳಿಗೆ ಅಂತ, ದೇವಿಗೆ ಅಂತ.
ಓಕೆ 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 ಹ್ಞೂ
ಒಬ್ಬೊಬ್ಬರದ್ದು ಒಂದೊಂದದು. ಈ ಲಕ್ಷ್ಮಿ ಅಂದರೆ ಸಂಪತ್ಪ್ರದಾಯಕಳಾದವಳು, ಕಾಳಿ ಅಂತ ಅಂದರೆ ಶತ್ರು ಸಂಹಾರ, ದುಷ್ಟ ಸಂಹಾರಕಳು, ಆಮೇಲೆ ಸರಸ್ವತಿ ಅಂದರೆ ವಿದ್ಯಾಪ್ರದಾಯಕಳು ಅಂತ ಮೂರು ಬರುತ್ತೆ ಅದರಲ್ಲಿ. ಬದುಕಿಗೆ ಬೇಕಾಗುವ ಮೂರು ಇದೆ ಅಲ್ಲಿ. ಒಂದು ನಮ್ಮ ಕಾರ್ಯಗಳಿಂದ ನಮ್ಮನ್ನು ವಿಚಲಿತರನ್ನಾಗಿಸುವ ಶತ್ರುಗಳ ನಾಶ ಆಗಬೇಕು. ಎರಡನೇದು ಸಂಪತ್ತು ಬೇಕು. ಸಂಪತ್ತು ಅಂದ್ರೆ ಹಣ ಅಂತಲ್ಲ, ಎಲ್ಲವುದು ಸಂಪತ್ತು ಬೇಕು ಮತ್ತು ವಿದ್ಯೆ ಬೇಕು. ಇದು ಮೂರು ಬೇಕೇ ಬೇಕು ಅಂತ. ಹಾಗಾಗಿ ಈ ಈ ಮೂರನ್ನೂ ಕೊಡಮಾಡುವ ಅವಳ ಮೂರು ರೂಪಗಳೇನಿದೆ, ಇದನ್ನು ಮೂರು ಮೂರು ದಿನ ಅಂತ ನೋಡುವ ಕ್ರಮ ಕೂಡ ಇದೆ.
ಇದನ್ನು ಮೂರು ಮೂರು ದಿನ ನೋಡ್ತಾರೆ. ಓಕೆ.
ಹಾಂ, ಹಾಗೆ ಸಪ್ತಮಿಯ ದಿನ ಶಾರದಾ ಸ್ಥಾಪನಾ ಅಂತ ಕರೀತಾರೆ.
ಹ್ಞೂ ಹ್ಞೂ
ಅವತ್ತು ಪದ್ಧತಿ ಹೇಗಿದೆ ಅಂದರೆ ಪುಸ್ತಕಗಳನ್ನಿಟ್ಟು ಪೂಜೆ ಮಾಡ್ತಾರೆ. ಅವತ್ತು ಮನೆಯಲ್ಲಿರುವ ಪುಸ್ತಕಗಳು ಇಟ್ಟು ಪೂಜೆ ಮಾಡ್ತಾರೆ. ನಮ್ಮೂರಲ್ಲೆಲ್ಲ ಒಂದು ಮಾತಿದೆ, ಅಂದರೆ ಶಾರದಾ ಪೂಜೆಗಾದರೂ ಮನೇಲಿ ಒಂದು ಪುಸ್ತಕ ಇರಬೇಕಲ್ವ ಅಂತ ಹೇಳ್ತಾರೆ. ಅಂದರೆ ಕೆಲವರು ಪುಸ್ತಕವನ್ನೇ ಓದದೇ ಇರೋ ಮನೆಗಳಿರ್ತಾವಲ್ಲ, ಅವ್ರಿಗೆ ಹೇಳ್ತಾರೆ ಒಂದು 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 ಅಪ್ಪ ಪುಸ್ತಕ ಇಟ್ಕ, ಶಾರದಾ ಪೂಜೆಗಾದರೂ ಬರುತ್ತೆ ಅಂತ.
ಸೊ ಆ ಕಾಲ ಕೂಡ ಆಗಿತ್ತು, ಪುಸ್ತಕಗಳು ಇರ್ತಿರ್ಲಿಲ್ಲ ಮನೇಲಿ, ತುಂಬ ಕಡಿಮೆ ಪುಸ್ತಕಗಳು.
ಹಾಂ ಹಾಂ
ಪಠ್ಯ ಪುಸ್ತಕ ಬಿಟ್ಟರೆ ಯಾವ ಪುಸ್ತಕ ಕೆಲವೊಂದು ಕೆಲವೊಬ್ಬರು ಮನೆಯಲ್ಲಿ
ನಾವು ಚಿಕ್ಕವರಿದ್ದಾಗ ನಮ್ಮ ಪಠ್ಯಪುಸ್ತಕಗಳು ಕೂಡ ಇಡ್ ಇಡ್ ಇಡಿಸ್ತಾ ಇದ್ರು, ನೋಡ್ ಬರೆದಿದ್ದೆಲ್ಲ ಇಟ್ಟು ಪೂಜೆ ಮಾಡಿ.
ಇಡ್ತಿದ್ರು. ಹೌದು.
ಅದು ದಶಮಿ ದಿನ ಸ್ವಲ್ಪ ವ್ಯತ್ಯಾಸ ಇದೆ, ಕ್ರಮಗಳಲ್ಲಿ ವ್ಯತ್ಯಾಸ ಇದೆ. ಕೆಲವು ನವಮಿಗೆ ಮುಗಿಯತ್ತೆ, ಕೆಲವು ದಶಮಿಗೆ ಮುಗಿಯತ್ತೆ ಅಂತೆಲ್ಲ ಇದೆ. ಅವತ್ತು ಮುಕ್ತಾಯ ಮಾಡಿ ಅದೇ ಅವತ್ತು ಬರೆಯೋದು ಮುಕ್ತಾಯ ಆದಮೇಲೆ ಅಂತ. ಅಂದರೆ ಹೀಗೆ ದೇವಿಯ ಎಲ್ಲ ಸ್ವರೂಪದ ಆರಾಧನೆ ಒಂಬತ್ತು ದಿನಗಳಲ್ಲಿ ನಡೆಯುತ್ತೆ.
ಹ್ಞೂ ಹ್ಞೂ
Vijayadashami ಅನ್ನೋದು ಒಂದು ಕಡೆ ವಿದ್ಯಾರಂಭ ಆಗಿ ಇನ್ನೊಂದು ಕಡೆ ಇವರು ವಿಜಯಕ್ಕೆ ಅಂತ ಹೊರಡೋ ತರಹದಲ್ಲಿ ಅಂತ ಮುಗಿಯತ್ತೆ. ಹೊರಗಡೆ ಅಂತ ಅಂದಾಗಲೂ ಕೂಡ ಒಂದು ಈಗ ದಟ್ಟ ಮಳೆಗಳು, ಈಗ ಮಳೆ ಇಲ್ಲ ಬಿಡಿ, ಈಗ ನಾವೊಂಥರ ಎರಡೂ ಇರುತ್ತೆ, ಇವತ್ತು ಬಿಸಿಲು ನಾಳೆ ಮಳೆ ಅನ್ನೋ ಥರ ಇರುತ್ತಲ್ಲ. ಆದರೆ ಋತುಮಾನಕ್ಕನುಗುಣವಾಗಿ ದಟ್ಟವಾಗಿ ಮಳೆ ಬರ್ತಾ ಇದ್ದ ಕಾಲ ಹೆಂಗಿರ್ತಿತ್ತು ಅಂದರೆ ಒಂಥರ ಕತ್ತಲು ಕವಿದಂತೆಯೇ ಇರ್ತಿತ್ತು.
ಎಸ್ ಎಸ್ ಎಸ್
ಈ ಸಮಯ ಬರುವಾಗ, Navaratri ಬರುವಾಗ ನಿಧಾನವಾಗಿ ಸೂರ್ಯ ಕಾಣೋದಕ್ಕೆ ಆರಂಭ ಆಗ್ತಾ ಇದ್ದ, ಒಂಥರ ಬೆಳಕು ಕಾಣೋದಕ್ಕೆ ಆರಂಭ ಆಗ್ತಾ ಇತ್ತು. ಇದ್ರೆ ಹೊರಗಡೆ ಎಲ್ಲ ಕತ್ಲೆ ಕತ್ಲೆ, ಯಾವಾಗಲೂ ನೀರು ಬೀಳ್ತಾ ಇರೋದು ಅನ್ನೋದು ಹೋಗಿ ಹಾಗೆ ಒಂಥರಹ ಹೊಸತನಕ್ಕೆ ತೆರೆದುಕೊಳ್ತಾ ಇತ್ತು.
ಹೌದೌದು ಹೌದು
ಆಮೇಲೆ ಈ ಹೊತ್ತಿನಲ್ಲಿ ಮಲ್ಮಾ ಮಲೆನಾಡು ಭಾಗದಲ್ಲಿ ಹೋದರೆ, ಮಲೆನಾಡು ಭಾಗದಲ್ಲಿ ಓಡಾಡೋದಕ್ಕೆ ಈ ನವರಾತ್ರ Navaratri ಯ ನಂತರದ ದಿನಗಳಿವೆಯಲ್ಲ, ತುಂಬ ಚೆನ್ನಾಗಿರತ್ತೆ ಅಲ್ಲಿ.
ಓಕೆ.
ಅಂದರೆ ಮಳೆಯ ಕಷ್ಟಗಳಿರೋಲ್ಲ, ಮಳೆ ಸುರಿತಾ ಇರತ್ತೆ, ಕೆಸರಾಗಿರುತ್ತೆ, ಇದೆಲ್ಲ ನಿಂತಿರತ್ತೆ, ಎಲ್ಲ ಕಡೆ ಹಸಿರು ತುಂಬಿರತ್ತೆ, ತುಂಬ ಚಳಿ ಶುರುವಾಗಿರೋಲ್ಲ, ಬಿಸಿಲಂತೂ ಹೇಗೂ ಇರೋಲ್ಲ.
ಹ್ಞೂ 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 ಹಸಿರು. ಹ್ಞೂ ಹ್ಞೂ
ಹಾಗಾಗಿ ಬಹಳ ಚೆನ್ನಾಗಿರುವ ಇದಿರತ್ತೆ. ಇವತ್ತು ಈ ಮಲೆನಾಡು ಬಯಲುಸೀಮೆ ಅಂತ ಆಗಿದೆ, ಯಾವುದೋ ಒಂದು ಕಾಲದಲ್ಲಿ ಹಾಗೆ ಹಾಗಿರಲಿಲ್ವಲ್ಲ, ಅದೇ ತರಹ ಇರ್ತಾ ಇತ್ತು ಕಾಲಘಟ್ಟ ಅಂತ.
ಹ್ಞೂ
ಅದರಿಂದ ಏನು ಅಂದರೆ ಹೊಸ ಹುರುಪು ತಂದುಕೊಂಡು ಹೊಸ ಕೆಲಸ ಆರಂಭ ಮಾಡೋದಕ್ಕೆ ಹೊರಗಡೆಯಿಂದಲೂ ಒಂದು ಪೂರಕವಾದ ವಾತಾವರಣ ಇರುತ್ತೆ.
ಎಸ್ ಎಸ್ ಹೌದು ಹೌದು ಹೌದು
ಒಂದು ವಾತಾವರಣ ಬೇಕಲ್ಲ ಯಾವುದಕ್ಕೂ. ಯಾವುದೇ ವಾತಾವರಣದಲ್ಲೂ ನಾವು ಕೆಲಸ ಮಾಡಬೇಕು, ಕೆಲಸ ಮಾಡ್ತೀವಿ ಅನ್ನೋದು ಬೇರೆ. ಆದರೆ ಸಹಜವಾಗಿ ಹೊರಗೂ ಒಂದು ಪ್ರೋತ್ಸಾಹಕವಾದ ಅಂಶಗಳಿದ್ದರೆ ಉತ್ಸಾಹ ಜಾಸ್ತಿ ಇರುತ್ತೆ, ಕಾರ್ಯ ಚೆನ್ನಾಗಾಗತ್ತೆ. ಅದೆಲ್ಲವೂ Vijayadashami ಗೆ ಕೂಡಿ ಬರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದರ ಹಿಂದೆ ಒಂಬತ್ತು ದಿವಸ ದೇವಿ ಆರಾಧನೆ ಬರುತ್ತೆ. ಅದರ ಹಿಂದೆ ಹದಿನೈದು ದಿನ ಪಿತೃಗಳ ಆರಾಧನೆ ಬರುತ್ತೆ, ಪಿತೃಪಕ್ಷ ಅಂತ ಕರೀತಾರಲ್ಲ, Mahalaya Amavasya. ಅದರ ಹಿಂದೆ ಹದಿನೈದು ದಿನಗಳ ಕಾಲ ಪಿತೃಪಕ್ಷದ ಆರಾಧನೆ ಇರುತ್ತೆ.
ಓಕೆ, ಅದೇನು ಸರ್ ಅದು?
ಅದು ನಮ್ಮ ಹಿರಿಯರು, ಗತಿಸಿ ಹೋದ ಹಿರಿಯರನ್ನು ಆರಾಧನೆ ಮಾಡುವಂಥ ಕಾಲಗಳದು ಆ ಹದಿನೈದು ದಿನಗಳು. ಅಂದರೆ ಅಜ್ಜ ಮುತ್ತಜ್ಜ ಎಷ್ಟೋ ನಮ್ಮದು ವಂಶ ಬೆಳ್ಕೊಂಬಂದಿರುತ್ತಲ್ಲ, ನಮ್ಮ ಹಿಂದೆ ಎಷ್ಟೆಷ್ಟೋ ಜನ ಆಗೋಗಿರ್ತಾರೆ, ಅವ್ರು ಯಾರು ಅಂತ ಗೊತ್ತಿಲ್ಲ, ಏನು ಮಾಡಿದ್ರು ಅಂತ ಗೊತ್ತಿಲ್ಲ.
ಯಾ ಯಾ ಕರೆಕ್ಟ್.
ಅವರಿಗೊಂದು ಕೃತಜ್ಞತೆ ಅರ್ಪಿಸುವ ಕಾರ್ಯ ಅದು. ಅವರಿಗೊಂದು ಕೃತಜ್ಞತೆ ಅರ್ಪಿಸುವ, ನಾವೇನಾಗಿರ್ತೀವೋ ಅದಕ್ಕೆ ಅವರೆಲ್ಲರ ಕೊಡುಗೆ ಇದೆಯಲ್ಲ, ಅದನ್ನು ಮಾಡಿಕೊಂಡು ಆ ಹದಿನೈದು ದಿವಸ ಆಗ್ತಾ ಇದ್ದಾಗೆ ದೇವಿ ಆರಾಧನೆ, ತಾಯಿ ಆರಾಧನೆ ಆರಂಭ ಆಗತ್ತೆ.
ಎಷ್ಟು ಚೆನ್ನಾಗಿದೆ ಅಲ್ಲ ಸರ್ ಎಲ್ಲ, ಆ್ಯಕ್ಚುಲಿ ಎಷ್ಟು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ಹಾಂ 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 ಅಂದರೆ ಹೀಗೆ ಭಾವಿಸ್ಕೊಂಡು ಹೋದಾಗ ನಮಗೆ ಈ ಇದೆಲ್ಲ ಈ ಖುಷಿ ಸಿಗತ್ತೆ.
ಹ್ಞೂ ಎಕ್ಸಾಕ್ಟ್ಲಿ.
ಅದಿಲ್ಲ ಅಂದ್ ಏನಾಗ್ಬಿಟ್ಟಿದೆ ಅಂತ ಅಂದರೆ ಅದನ್ನೊಂದು ಯಾಂತ್ರಿಕವಾಗಿ ಮಾಡ್ತಾ ಮಾಡ್ತಾ ಹೋದಾಗ ಅದೇನೋ ಒಂದು ಹಬ್ಬ ಬಂತು ಅವಾಗ ಅದೊಂದು ಪೂಜೆ ಮಾಡು, ಹೀಗೆ ಹೋಗ್ಬಿಡತ್ತಲ್ಲ. ಹಂಗೆ ಹೋದಾಗ ಈ ಈ ಖುಷಿ ಸಿಗಲ್ಲ ನಮಗೆ.
ಸರ್ ಯಾಂತ್ರಿಕ ಅಲ್ಲ ಸರ್, ಕೆಲವೊಂದು ಗೊತ್ತಿಲ್ಲ ಸರ್. ಈ ವಿದ್ಯಾದಶಮಿ ಗೊತ್ತಿಲ್ಲ ನಮ್ಮ ಕಡೆ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲದಿರ್ಬೋದು. ಪಿತೃಪಕ್ಷ ಗೊತ್ತಿಲ್ಲ ಸರ್ ನಮಗೆ. ನಾವು Vijayadashami ಮಾಡ್ತೀವಿ, ಪಿತೃಪಕ್ಷ ನಾವು ಬೆಂಗಳೂರಿಗೆ ಬಂದಮೇಲೆ ಗೊತ್ತಾಗಿರೋದು.
ಹ್ಞೂ
ಓ, ಪಿತೃಪಕ್ಷ ಅಂತ ಒಂದಿರುತ್ತೆ ಅಂದರೆ ನಾನು ಅದ್ರ ಹಿಂದೆ ಒಂದು ಭಾವ ಇದೆಯಲ್ಲ, ಅದನ್ನು ನಂಗೆ ತುಂಬ ಖುಷಿ. ಅಂದರೆ ಈಗ ನೀವು ಒಂದು ಮಹಾಭಾರತ ಒಂದು ಎಪಿಸೋಡಲ್ಲಿ ಮಾತಾಡಿದ್ವಲ್ಲ, ಒಂದು ಗ್ರೇಟ್ಫುಲ್ನೆಸ್ ಇದೆಯಲ್ಲ, ಕೃತಜ್ಞತಾ ಭಾವ.
ಹಾಂ, ಹೌದು.
ಸೊ ಓಕೆ, ನಾವು ನೇಚರಿಗೆ ಕೃತಜ್ಞರಾಗಿರಬೇಕು, ನಮ್ಮ ತಂದೆ ತಾಯಿ, ನಮ್ಮ ಬಂಧು ಬಾಂಧವರು, ಜೀವಂತ ಇರೋರು. ಬಟ್ ಜೊತೆಗೆ ನಾವು ತೀರ್ಕೊಂಡಿರೋರಿಗೂ ಕೃತಜ್ಞರಾಗಿರ್ಬೇಕಲ್ಲ ಅನ್ನೋದು ಇದೆಯಲ್ಲ, ಅದು that's a beautiful thing ಅಂತ. ಹ್ಞೂ
ಈ ಮೊನ್ನೆ ಮಹಾಲಯದ ದಿನ ನಾನಿಲ್ಲಿ ಇಲ್ಲೊಂದು ಸ್ಮಶಾನ ಇದೆಯಲ್ಲ ನಿಮ್ಮ ಆಫೀಸಿಂದ ಆ ಕಡೆ ಮುಂದೆ ಹೋಗುವಾಗ ಎಡಗಡೆನಲ್ಲೊಂದಿದೆ, ಆ ಸರ್ಕಲಲ್ಲಿದೆ ಎಡಗಡೆ ದೊಡ್ಡದೊಂದಿದೆ.
ಹೌದಾ? ಹೌದಾ ಸರ್?
ಅಲ್ಲಿ ನೋಡ್ತಾ ಇದ್ದೆ, ಏನು ಹೂವಿನಿಂದ ನಳನಳಿಸ್ತಾ ಇತ್ತು ಅಂತ.
ಸ್ಮಶಾನ.
ಹಾಂ, ಸ್ಮಶಾನ. ಅಲ್ಲಿ ಎಲ್ಲ ಸಮಾಧಿಗಳಿಗೆ ಹೋಗಿ ಪೂಜೆ ಮಾಡಿದ್ರಲ್ಲ, ಅಲ್ಲಿ ಎಲ್ಲದಕ್ಕೂ ಹಾರ ಹಾಕಿ, ಅಂದರೆ ನಾವೀಗ ಸ್ಮಶಾನ ಅಂತಂದ ಕೂಡಲೇ ನಮಗೊಂದು ಚಿತ್ರಣ ಬರುತ್ತಲ್ಲ, ಅದು ನೋಡಿದರೆ ಮೊನ್ನೆ Mahalaya Amavasya ದಿವಸ ಸ್ಮಶಾನಗಳೇ ನಳನಳಿಸ್ತವೆ ಅಂತ.
ಓಹೋ ಹೋ, ಓಕೆ. ಹ್ಞೂ ಹ್ಞೂ ಹ್ಞೂ
ಆ ಆ ಇದು ಅಂದರೆ ಏನಾಗಿದೆ ನಮ್ಮಲ್ಲಿ ಸುದೀರ್ಘ ಕಾಲದ ಪರಂಪರೆ, ಆಮೇಲೆ ಬದುಕಿನ ಏರಿಳಿತಗಳ ಕಾಲದಿಂದ ಎಷ್ಟೋ ಅಂಶಗಳು ಮರೆಯಾಗಿ ಬಿಟ್ಟಿವೆ. ಕೆಲವು ಕೆಲವು ಪ್ರದೇಶಗಳಲ್ಲಿ ಕೆಲವು ಕೆಲವು ಉಳ್ಕೊಂಡಿದೆ, ಕೆಲವು ಕೆಲವು ಹೋಗ್ಬಿಟ್ಟಿದೆ.
ಕರೆಕ್ಟ್,
ಒಂದು ಅನುಕೂಲ ಈಗಾಗಿರೋದು ಏನು ಅಂತ ಅಂದರೆ, ಒಂದು ವ್ಯಾಪಕವಾದ ಈಗಿನ ಈ ಸಂಪರ್ಕ ಮಾಧ್ಯಮಗಳ ಕಾಲದಿಂದಾಗಿ ಎಲ್ಲ ಕಡೆದು ಎಲ್ಲ ಕಡೆ ಗೊತ್ತಾಗ್ತಾ ಇದೆ.
ಗೊತ್ತಾಗ್ತಾ ಇದೆ.
ಈ ಊರಲ್ಲಿ ಒಂದು ಪದ್ಧತಿ ಬಿಟ್ಕೊಂಡಿದ್ದಾರೆ, ಆ ಊರಲ್ಲಿ ಒಂದು ಪದ್ಧತಿ ಬಿಟ್ಕೊಂಡಿದ್ದಾರೆ. ಈಗೇನಾಗ್ತಾ ಇದೆ, ಇವರು ಅವರು ಎಲ್ಲ ಅದನ್ನು ತಗೋತಾ ಇದ್ದಾರೆ. ಆದರೆ ತಗೊಳ್ಳುವಾಗ ಏನಂದರೆ ಅದನ್ನು ಒಂದು ರೈಟ್ ಸೆನ್ಸಲ್ಲಿ ತಗೋಬೇಕು, ಅದರ ಒಟ್ಟು ಉದ್ದೇಶ. ಹೀಗೆ ತಗೊಳ್ಳದೇ ಇದ್ದಾಗ ಅದು ಇನ್ನೇನೋ ಹಾಕ್ಕೊಂಡು ಕೂತಿರತ್ತೆ. ಹ್ಞೂ ಅಂದರೆ ಮನಸ್ಸನ್ನು ಖುಷಿಪಡಿಸ್ಕೊಳ್ಳೋದು, ಮನಸ್ಸಿಗೊಂದು ಉತ್ಸಾಹ ತಂದ್ಕೊಳ್ಳೋದು ಅನ್ನೋದೆಲ್ಲ ಇದರಲ್ಲಿದೆ. ಇನ್ನು ಹಬ್ಬ ಅಂತ ಬಂದ ಕೂಡಲೇ ನಮ್ಮಲ್ಲಿ ಹೊಸತನ ಅನ್ನೋದು ಸೇರ್ಕೊಳ್ಳುತ್ತೆ ನೋಡಿ. ಹೊಸ ಬಟ್ಟೆ, ವಿಶೇಷ ಊಟ, ಆ ಒಂದು ಸಿಹಿ, ಆಮೇಲೆ ಬಂಧು ಬಾಂಧವರ ಭೇಟಿ, ಇದೆಲ್ಲ ಒಂದು ಎಲ್ಲ ಹಬ್ಬಗಳಲ್ಲಿ ಸಾಮಾನ್ಯವಾಗಿದ್ದಾಗಿರುತ್ತೆ. ಮನೆಗಳನ್ನೆಲ್ಲ ಸ್ವಚ್ಛ ಮಾಡೋದು, ಅಲಂಕರಿಸೋದು ಅಂತ. ಅಂದರೆ ಈ ನವೀಕರಣ ಅಂತ ಇದೆಯಲ್ಲ, ಅದು ಹಬ್ಬಗಳ ಜೊತೆ ಸೇರಿಸ್ಬಿಟ್ಟಿದ್ದಾರೆ.
ಎಸ್ ಎಸ್ ಎಸ್
ಪ್ರತಿ ಹಬ್ಬವೂ ನವೀಕರಿಸುತ್ತೆ ನಮ್ಮನ್ನು. ಈ ನವೀಕರಣ ಬಹಳ ಮುಖ್ಯ ಆಗತ್ತೆ ಬದುಕಲ್ಲಿ. ಅಂದರೆ ಜಡ್ಡು ಹಿಡಿದು ಒಂದೇ ಥರ ಹೋಗ್ತಾ ಇರ್ತೀವಿ, ಬದುಕು ಯಾಂತ್ರಿಕ ಆಗ್ಬಿಡುತ್ತೆ ಏನೇ ಮಾಡಿದರು. ಬೆಳಗ್ಗೆ ಎದ್ವಿ ಮತ್ತು ಅದೇ ಕೆಲಸ, ಅದೇ ಆಫೀಸು, ಅದೇ ತಲೆಬಿಸಿ, ಅದೇ ಪ್ರಾಬ್ಲಮ್ಸು ಅಂತ ಹಿಂಗೆ ಹೋಗ್ತಾ ಇರುತ್ತಲ್ಲ. ಹಾಗೆ ಹೋಗ್ತಾ ಇರುವಾಗ ಈ ನವೀಕರಣ ಅನ್ನೋದನ್ನು ಹಬ್ಬಗಳು ಮಾಡ್ತಾ ಹೋಗ್ತವೆ.
ಕರೆಕ್ಟ್.
ತುಂಬ ಹಬ್ಬಗಳು ಅದೇ ಅದೇ ಥರ ಇರ್ತವೆ. ಅಂದರೆ ಆಲ್ಮೋಸ್ಟ್ ಆಲ್ ಹಬ್ಬಗಳೇ ಆಗಿರ್ತವೆ ಅಂತ ಹೇಳಬೇಕು. ಅದರಲ್ಲೂ ಈ ಹಬ್ಬಗಳಲ್ಲಿ ಅದು ಹೆಚ್ಚು ಚೆನ್ನಾಗಿ ಬರುತ್ತೆ. ಈಗ ಉದಾಹರಣೆಗೆ ದೇವಿ ಹಬ್ಬಗಳು ಅಂತಂದಾಗ ನಮಗೆ ಅದರಲ್ಲಿ ಈ ದೇವಿಯದು ಬಂದ ಕೂಡಲೇ ಅದು ವರ್ಣಮಯ ಆಗಿಬಿಡತ್ತೆ, ಕಲರ್ಫುಲ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಬಣ್ಣ ಬಣ್ಣದ ಅಲಂಕಾರ ಇತ್ಯಾದಿಗಳೆಲ್ಲ ಬರುತ್ತೆ. ನೀವು ಇದೇ ಇನ್ನು ಉತ್ತ ಇದಕ್ಕೆ ಹೋದ್ರಂತೂ ಪಶ್ಚಿಮ ಬಂಗಾಳ ಕಡೆ ಹೋದ್ರಂತೂ ಈಗ ದುರ್ಗಾ ಪೆಂಡಾಲ್ ಅಂತ ಅವರಂತೂ ತುಂಬ ಇನ್ನೂ ಜೋರಾಗಿ ಮಾಡ್ತಾರೆ ಅದನ್ನ.
ಇನ್ನೂ ಜೋರಾಗಿ ಮಾಡ್ತಾರೆ.
ಅಂದರೆ ಇಲ್ಲೆಲ್ಲ ಈ ವರ್ಣಮಯವಾಗಿ ಬದುಕನ್ನು ನೋಡೋದು ಅನ್ನೋದು Navaratri ಯಲ್ಲಿ ಇರತ್ತೆ. Vijayadashami ಅಂತಂದಾಗ ಇದೆಲ್ಲದರ ವೈಭವ ಅನ್ನೋದು ಅಲ್ಲಿ ಕಳೆಗಟ್ಟತ್ತೆ.
ನಾವು ಉತ್ತರ ಕರ್ನಾಟಕದಲ್ಲಿ ನಮಗೆ ಈ Navaratri ಬಗ್ಗೆ ಗೊತ್ತಿರಲಿಲ್ಲ, ನಮಗೆ Vijayadashami ಅಷ್ಟೇ ಗೊತ್ತಿತ್ತು.
ಹ್ಞೂ ಅಂಗಡಿ ಪೂಜೆಗಳು ಒಂದು ಇರ್ತಾ ಇತ್ತಾಗ,
Navaratri ಅಂಗಡಿ ಪೂಜೆಗಳಿರೋದು, ಹಾಂ ಅಂಗಡಿ ಪೂಜೆ ಇರೋದು. ಆಮೇಲೆ ಮುಖ್ಯವಾಗಿ ಬನ್ನಿ ಬನ್ನಿ ಕೊಡೋದು ನಮ್ಮ, ಆಮೇಲೆ ಸಿಹಿ ಮಾಡೋದು ಅದೆಲ್ಲ. ಆಮೇಲೆ ಅದು ನಂಗೆ ಈಗಲೂ ನೆನಪಿದೆ, ನಾವು ಒಂದು ಹೈಸ್ಕೂಲ್ ಪ್ರೈಮರಿ ಸ್ಕೂಲ್ ಇದ್ದಾಗ ಎಲ್ಲ ಫ್ರೆಂಡ್ಸು ಎಲ್ಲರ ಮನೆಗೂ ಹೋಗ್ತಿದ್ವಿ ನಮ್ಮ ಶುಗರ್ ಫ್ಯಾಕ್ಟ್ರಿ ಕಾಲನಿಯಲ್ಲಿ ಬನ್ನಿ ಕೊಡೋಕ್ಕೆ.
ಬನ್ನಿ ಕೊಡಕ.
ಬನ್ನಿ ಕೊಡೋಕೆ ಹೋಗೋದು, ಅಲ್ಲಿ ಕೋಡ್ಬಳೆ ತಿನ್ನೋದು ಅದು ತಿನ್ನೋದು. ನನ್ನ ಫ್ರೆಂಡ್ ಮನೋಜ್ ಅಂತ ಇದ್ದ, ನಾವು ತಿಂದಿದ್ದೀನಂದ್ರೂ ಬಿಡ್ತಿರ್ಲಿಲ್ಲ, ತಿನ್ನಬೇಕು ಅಂತ ಗಲಾಟೆ. ಸೊ ಅದೆಲ್ಲ ನನಗೆ ಬರುತ್ತೆ. ಆಮೇಲೆ ಹೊಸ ಬಟ್ಟೆ ಹಾಕೊಳ್ಳೋದು, ಪ್ರತಿಯೊಬ್ಬರ ಮನೆಗೆ ಹೋಗೋದು, ಕಾಲು ಕಾಲು ಬೀಳೋದು, ಬನ್ನಿ ಕೊಡೋದು. ಸೊ ನನಗೆ ನನ್ನ ಪ್ರಕಾರ ಅವೆಲ್ಲ ತುಂಬ ವಂಡರ್ಫುಲ್ ಮೆಮರೀಸು. ಆಮೇಲೆ ನಮಗೆ ಚಿಕ್ಕಂದಿನ ಗೊತ್ತಾಗಿದ್ದು, ನಮ್ಮ ತಾಯಿ ಹೇಳಿದ್ದಿದ್ದು ಬಹುಶಃ ನನಗೆ, Vijayadashami ಅಂದ ತಕ್ಷಣ ಏನು ಅಂದರೆ ಬನ್ನಿ ಬನ್ನಿ ಅಂದರೆ ಏನು ಅಂದ ತಕ್ಷಣ ಪಾಂಡವರು ವನವಾಸಕ್ಕೆ ಹೋಗೋಕ್ಕಿಂತ ಮುಂಚೆ ಆಯುಧಗಳನ್ನ ಬನ್ನಿ ಮರದಲ್ಲಿ ಬಚ್ಚಿಟ್ರು. ಓಕೆ, ಆಮೇಲೆ ವಾಪಸ್ ಬಂದು ಅದನ್ನು ತಗೊಂಡು ಅವರು ಯುದ್ಧಕ್ಕೆ ಹೋದರು. ಸೊ ಅದಕ್ಕೆ ಆ ಒಂದು ಬನ್ನಿ ಮರ, ಬನ್ನಿ ಗಿಡ, ನಾವು ಬನ್ನಿ ಇದನ್ನು ಎಲೆಯನ್ನು ಕೊಡಬೇಕು. ಬಂಗಾರ ತಗೊ ಈಗ ನಾವು ಮಾಡ್ತೀವಿ, ನಮ್ಮ ಅಪಾರ್ಟ್ಮೆಂಟಲ್ಲಿ ಮಾಡ್ತಾಯಿದ್ದಾರೆ. ಸೊ ಬಂಗಾರ ತೊಗೊಂಡು ಬಂಗಾರದಂಗೆ ಇರೋಣ ಅಂತ ಅಂತೀವಿ, ಯಾಕೆ ನನಗೂ ಗೊತ್ತಿಲ್ಲ, ಈಗ ಯೋಚನೆ ಮಾಡ್ತಾ ಇದ್ದೀನಿ. ಸೊ ಬಂಗಾರ ತಗೊ ಅದಕ್ಕೆ ಬಂಗಾರ ಅಂತಂತಾರೆ, ಅದಕ್ಕೆ ಬಂಗಾರ ತೊಗೊಂಡು ಬಂಗಾರದಂಗೆ ಇರೋಣ ನಾವು ಅಂಥೇಳಿ.
ಹೌದು, ಬಂಗಾರ ಅಂತಾರದು. ಪಾಪ ನಿವಾರಕ ಶಮಿ ಅಂತ, ಶಮಿ ಶಮಯತೆ ಪಾಪಂ ಅಂತ, ಪಾಪ ನಿವಾರಣೆ ಮಾಡುತ್ತೆ ಅಂತ.
ಓಕೆ,
ಈ ಪಾಪ ಅಂತ ಅಂದ್ರೇ ಅದು ಹೊಳಪು ಕಳೆದಿದೆ ಅಂತಲೇ ಅರ್ಥ, ಮರೆ ಮಾಡಿದೆ ಅಂತ ಅರ್ಥ, ಕತ್ತಲು ಆವರಿಸಿದೆ. ಅದು ಪಾಪಕ್ಕೆ ಕೊಡುವ ವ್ಯಾಖ್ಯಾನವೇ ಅದು, ಮರೆಸುತ್ತೆ ಅದು ಅಂತ. ಪಾಪ ಮಾಡುವ ಪಾಪ ಅನ್ನೋದಿದೆಯಲ್ಲ, ಅದು ಏನು ಮಾಡುತ್ತೆ ನಮಗೆ ಅಂದರೆ ಮರೆಸತ್ತೆ ಅಂತ. ಏನನ್ನು ಮರೆಸತ್ತೆ ಅಂದರೆ ನಮ್ಮ ಸಾಮರ್ಥ್ಯ ಮರೆಸತ್ತೆ, ನಮ್ಮ ನಮಗೆ ನಮ್ಮ ಸುಖದ ಅಂಶಗಳಿವೆ ಬದುಕಲ್ಲಿ, ಅದನ್ನೆಲ್ಲ ಮರೆಸಿಬಿಡತ್ತೆ. ಅದು ಮತ್ತೆ ಆಗಬೇಕು ಅಂದರೆ ಆ ತೆರೆ ಸರಿಬೇಕು ಅಂತ.
yes yes yes
ಆ ತೆರೆ ಸರಿಯೋದು ಅಂತ ಅಂದಾಗಲೇ ಹೊಳಪು ಅನ್ನೋದು ಬಂದ್ಬಿಡತ್ತೆ. ಹಾಗಾಗಿ ನಾವು ಈಗ ಪುಣ್ಯವಂತರು ಅಂತಂದ ಕೂಡಲೇ ತೇಜಸ್ವಿಗಳಾಗಿ ಒಂದು ಹೊಳಪು ತೋರಿಸೋದು, ಹಿಂದ್ಗಡೆ ಒಂದು ಇದನ್ನು ತೋರಿಸೋದು, ಪ್ರಭಾವಳಿ ತೋರಿಸೋದು ಎಲ್ಲ ಇದೆಯಲ್ಲ, ಅದು ಪುಣ್ಯ ಇರೋರಿಗೆ ಅಂತ ತೋರಿಸೋದು ಯಾಕೆಂದರೆ ಅಲ್ಲಿ ಹೊಳಪಿದೆ, ಬೆಳಕಿದೆ ಅಂತ.
yes ಪ್ರಭಾವಳಿ
ಪಾಪ ಅಂತಂದ ಕೂಡಲೇ ಅದು ಕತ್ತಲೆ, ಹೊಳಪು ಕಳ್ಕೊಂಡಿದ್ದು, ಕಳೆಗುಂದಿದ್ದು ಅಂತ. ಈ ಕಳೆಗುಂದುವಿಕೆ ಅನ್ನೋದು ಯಾವಾಗ ಆಗುತ್ತೆ ಅಂದರೆ ಸೋತಾಗ, ನಷ್ಟ ಆದಾಗ, ಕಳ್ಕೊಂಡಾಗ, ನಮ್ಮ ನಾವು ಮರೆತಾಗ, ನಮ್ಮ ಸಾ ನಮ್ಮನ್ನು ಮರೆಯೋದು ನಮ್ಮ ಸಾಮರ್ಥ್ಯ ಮರೆತಾಗ, ಏನೇನೋ ಆಗತ್ತಲ್ಲ, ನಮ್ಮ ಸಾಮರ್ಥ್ಯ ಎಲ್ಲಿದೆ ಅಂತ ಗೊತ್ತಿಲ್ಲ, ಇನ್ನೆಲ್ಲೋ ಕೆಲಸ ಮಾಡೋದ್ರಿಂದ ಆರಂಭ ಮಾಡಿ ಇದೆಲ್ಲವನ್ನು ನಾವು ಅದರಲ್ಲಿ ನೋಡ್ತೀವಿ ಅಂತ.
ಹ್ಞೂ ನಮ್ಮನ್ನು ನಾವು ಮರ್ತಾಗ, ಅರ್ಥ ಮಾಡ್ಕೊಳ್ಳೋದು. ಎಸ್ ಎಸ್ ಹ್ಞೂ ಹ್ಞೂ
ಈ ಶಮಿ ಶಮಯತೆ ಪಾಪಂ ಅಂತಂದಾಗ ಈ ಪಾಪ ಕಳ್ಕೋ ಅಂತಲೇ ಅಂತ ವಿನಿಮಯದಲ್ಲಿ, ನಿನ್ನ ಪಾಪ ಹೋಗಲಿ, ನಿನ್ನ ಪಾಪಗಳೆಲ್ಲ ಹೋಗಲಿ ಅಂತ. ಅಂದರೆ ನಿನ್ನ ಪಾಪಗಳೆಲ್ಲ ಹೋಗಲಿ ಅಂದರೆ ಒಂದು ಆಶಯ ಏನು ಅಂದರೆ, ನೀ ನೀನಾಗು, ನೀನು ನೀನಾಗಿ ಬೆಳಗು ಅಂತನ್ನ ಇವನು ಅವನಿಗೆ ಹೇಳೋದು, ಅವನು ಇವನಿಗೆ ಹೇಳೋದು ಅಂತ ಇದೆಯಲ್ಲ. ಮತ್ತು ಅಲ್ಲೆಲ್ಲ ಈ ಆ ಥರ ವಿನಿಮಯದ ಅಂಶಗಳು ಬರ್ತಿತ್ತಲ್ಲ, ಅದೆಷ್ಟು ಚೆನ್ನಾಗಿದೆ ಅಂದರೆ, ಈಗ ಒಟ್ಟಾಗಿ ಬದುಕುವಾಗ ಸಣ್ಣ ಪುಟ್ಟ ಇದು ವೈಷಮ್ಯ ಬಂದೇ ಬರುತ್ತೆ.
S S S ಹ್ಞೂ
ಸಂಗಾತಿಗಳ ನಡುವೆನೋ ಬರುತ್ತೆ, ತಂದೆ ಮಕ್ಕಳು ಬರುತ್ತೆ, ಅಣ್ಣ ತಮ್ಮದರು ಬರುತ್ತೆ, ಊರಲ್ಲಂತೂ ಬರಲೇಬೇಕು. ಆದರೆ ಇಂಥ ಹಬ್ಬಗಳು ಬಂದ ಕೂಡಲೇ ಅದಷ್ಟು ಹೋಗಬೇಕು ಅಂತ. ಯಾಕೆಂದರೆ ಹಬ್ಬಕ್ಕೆ ಹೋಗದೆ ಇರೋ ಹಾಗಿಲ್ಲ, ಯಾರ ಮನೆಗೆ ಮಾತಾಡಿಸದೇ ಇರೋ ಹಾಗಿಲ್ಲ ಅಂತಂದಾಗ, ಅಂದರೆ ನೀವು ಅಲ್ಲಿ ಅಲ್ಲಿವರೆಗೆ ಒಂದು ಅವಧಿ ಕೊಟ್ಟಾಗೆ ಅದು. ಇನ್ನು ಬಿಟ್ಬಿಡು, ನೀನು ಒಳ್ಳೇದಾಗು ಅಂತ ಹೇಳ್ದಲ್ಲಿ ಮುಗೀತಲ್ಲ ಅದು. ಅಷ್ಟು ದಿವಸ ಸಿಟ್ಟಿರತ್ತೆ, ಹಾಳಾಗೋಗ್ಲಿ ಅಂತ ಶಾಪನೂ ಹಾಕಿರ್ತೀವಿ, ಅಥವಾ ಹಾಳಾಗಿ ಹೋಗೋದಕ್ಕೆ ಬೇಕಾಗೋದನ್ನು ಏನೋ ಒಂದು ಮಾಡಿರ್ತೀವಿ, ಏನೋ ತಪ್ಪಿಸಿರ್ತೀವಿ, ಏನೋ ಮಾಡಿರ್ತೀವಿ.
Correct correct ಕರೆಕ್ಟ್
ಹಬ್ಬಗಳು ಬಂದಾಗ ಹಾಂ ಅದೆಲ್ಲ ಮುಗೀತು, ಮತ್ತು ನಿನ್ನದೆಲ್ಲ ಬಿಟ್ಬಿಡೋಣ ನಿನ್ನವರೆಗೆ ಅಂತನ್ನೋ ಭಾವಗಳೆಲ್ಲ ಇವೆ. ಅದರಲ್ಲಿ ಭಾವಿಸಬೇಕು ಅಷ್ಟೆ.
ಎಸ್
ಭಾವಿಸದೇ ಇದ್ದರೆ ಇವೆಲ್ಲ ಏನಾಗುತ್ತೆ, ಸುಮ್ಮನೆ ಒಂದು ಅಂಧಾನುಕರಣೆ ಥರ ಮಾಡಿದ್ದಾರೆ, ಮಾಡ್ಕೊಂಬಂದಿದ್ದೀವಿ ಅಂತಾಗತ್ತೆ. ಅಷ್ಟು ಮಾಡಿದಾಗಲೂ ಫಲ ಇರೋಲ್ಲ ಅಂತಲ್ಲ, ಗೊತ್ತಿದ್ದು ಮುಟ್ಟಿದ್ರು ಗೊತ್ತಿಲ್ಲದೆ ಮುಟ್ಟಿದ್ರು ಬೆಂಕಿ ಸುಡತ್ತೆ ಅಂತ ಹೇಳಿದಾಗೇ ಗೊತ್ತಿದ್ದು ಮಾಡಿದ್ರು ಗೊತ್ತಿಲ್ಲದೆ ಮಾಡಿದ್ರು ಫಲ ಬರೋಲ್ಲ ಅಂತಿಲ್ಲ. ಆದರೆ ಗೊತ್ತಿದ್ದು ಮಾಡಿದಾಗ ಅದರ ಇದು ಬೇರೆ ಅಂತ. ಊರಿಗೆ ಹೊರಟಾಗ ಈ ಮಗು ತಾಯಿ ತೊಡೆ ಮೇಲೆ ಮಲಗಿದೆ, ಅದು ಅದು ನಿದ್ದೆ ಮಾಡ್ಕೊಂಡಿದ್ರು ಅದು ಊರು ತಲುಪಿದೆ, ಎಚ್ಚರಿರೋರು ತಲುಪಿದ್ದಾರೆ.
ಊರು ತಲುಪಿದೆ. ಹ್ಞೂ
ಆದರೆ ಎಚ್ಚರಿರುವ ನಾವು ಪ್ರಯಾಣವನ್ನು ಎಂಜಾಯ್ ಮಾಡಿದ್ವಲ್ಲ, ಹತ್ರ ಬರ್ತಾ ಇದೆ ಹತ್ರ ಬರ್ತಾ ಇದೆ, ಅದ್ಯಾವುದೋ ಮಗುವಿಗಿಲ್ಲ, ಅದಿಲ್ಲ.
ಎಸ್ ಯಾ ಕರೆಕ್ಟ್.
ಹಾಗಾಗಿ ಕಾರ್ಯವನ್ನು ಹಾಗೆ ಭಾವಿಸಿ ಮಾಡೋದಕ್ಕೆ ಆರಂಭ ಮಾಡಿದ್ರೆ ನಮಗೆ ಅದರ ಸಿಹಿ ಜಾಸ್ತಿ ಅದರಲ್ಲಿ.
ಎಷ್ಟು ಚೆನ್ನಾಗಿದೆ ಅಂದರೆ ಇಡೀ ಜೀವನ ಏನು ಅನ್ನೋದು ನಾವು ಈ ಥರ ಚರ್ಚೆ ಮಾಡಿದ್ರೆ ನಮಗೆ ಗೊತ್ತಾಗುತ್ತಲ್ವ, ನಮ್ದು ಏನು ಜೀವನ ಇತ್ತು ಮತ್ತು ಏನು ಇರಬೇಕು ಆ್ಯಕ್ಚುಲಿ ಅನ್ನೋದು ಗೊತ್ತಾಗುತ್ತೆ.
ಹೌದು ಹೌದು ಹ್ಞೂ
ಮತ್ತು ನನ್ನ ಪ್ರಕಾರ ಈ ಟೆಕ್ನಾಲಜಿ ಬಂದು ಒಂದು ಒಂದು ಹಂತದ ಉಪಯೋಗ ಮಾಡಿದೆ ನಮಗೆ ಆ್ಯಕ್ಚುಲಿ ಅಲ್ವಾ?
ಹಾಂ ಮಾಡಿದೆ ಮಾಡಿದೆ ಮಾಡಿದೆ.
ಸೊ ಟೆಕ್ನಾಲಜಿ ಮೂಲಕ ನಾವು ಮತ್ತೆ ರೀಕನೆಕ್ಟು ಆಗ್ತಾ ಇದ್ದೀವಿ ಮತ್ತು ನಮ್ಮ ಪರಂಪರೆಗಳು ಅಂದರೆ ಕೆಲವೊಂದೆಲ್ಲ ನಮಗೆ ಯಾರೋ ಹೇಳಿದ್ದು ಅಂದರೆ ಯಾವುದೋ ಊರಲ್ಲಿರುವಂಥ ಪ್ರಥಾ, ಯಾವುದೋ ಇರುವಂಥ ಪದ್ಧತಿ, ಯಾವುದೋ ಊರಲ್ಲಿ ಯಾವುದೋ ಪದ್ಧತಿ ಹಿಂದಿರುವಂಥ ಉದ್ದೇಶ ಅದೆಲ್ಲವೂ ಕೂಡ ನಮಗೆ ಮರಿತಾ ಇತ್ತು. ಈಗ ಈ ಟೆಕ್ನಾಲಜಿ ಮೂಲಕ ಈಗ ನಿಮ್ಮಂಥವ್ರು ಹೇಳ್ತಾ ಇರೋದ್ರಿಂದ ಇದು ಬಹುಶಃ ಒಂದು ಮತ್ತೆ ಜೀವ ಕಳೆ ಬರುತ್ತೆ ಅಂತ ನನಗನ್ಸುತ್ತೆ ಅಲ್ವಾ?
ಹೌದು ಹೌದು, ಖಂಡಿತವಾಗಿ ಹೌದು.
ಹ್ಞೂ
ಅದು ಕೆಲಸ ಸಲ ಕೆಲವರು ಆಕ್ಷೇಪ ಮಾಡ್ತಾರೆ, ನಮ್ಮೂರಲ್ಲಿ ಇರಲಿಲ್ಲ, ಇದೆಲ್ಲ ಹೊಸ ಹಬ್ಬ ಶುರು ಮಾಡ್ಕೊಂಡಿದ್ದಾರೆ ಹೀಗೆ ಅಂತ. ನನಗೇನನ್ಸುತ್ತೆ ಅಂದರೆ ಏನೀಗ ಏನಿವಾಗ ಬೇಕಿತ್ತಾ ಅಂತ ಕೆಲವರಿಗೆ ಅನಿಸುತ್ತೆ. ನಾ ಹೇಳೋದು ಇದರಲ್ಲಿ ಏನೂ ಯಾರು ತಲೆ ಹೊಡೆಯೋ ಕೆಲಸ ಅಲ್ಲ, ಕಳ್ಕೊಳ್ಳೋದೇನಿಲ್ಲ, ಖುಷಿ ಪಡೋದು.
ಕಳ್ಕೊಳ್ಳೋದೇನಿಲ್ಲ.
ಹಾಂ, ಒಂದು ಸ್ವಲ್ಪ ಖರ್ಚಾಗತ್ತೆ, ಏನು ಹಬ್ಬಗಳಲ್ಲಿ ಕೋಟಿ ಖರ್ಚು ಮಾಡಲ್ಲ, ಲಕ್ಷ ಖರ್ಚು ಮಾಡಲ್ಲ, ಏನು ಇರೋದ್ರಲ್ಲೇ ಅವರವರ ಮಟ್ಟಕ್ಕೆ ಮಾಡೋದಲ್ವ. ಹಾಗಾಗಿ ಒಂದು ಖುಷಿ ಪಡೆಯೋಕೆ ಇನ್ನೊಂದು ದಿನ ಹುಟ್ಕೊಳ್ತು ಅಂತ ಅಂದರೆ ಅದರಲ್ಲಿ ಸಮಾಧಾನನೇ ಪಡ್ಕೋಬೇಕು, ಬಿಟ್ಟರೆ ಬೈಬೇಕಾಗಿರೋದು ಏನೂ ಇಲ್ಲ ಅಂತ ಅನಿಸುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ Vijayadashami ಪ್ರಯುಕ್ತ, Navaratri ಪ್ರಯುಕ್ತ ಈ ವಿಚಾರಗಳನ್ನ ನಮಗೆ ಹೇಳಿದ್ದಕ್ಕಾಗಿ ನಾನು ವಿದ್ವಾನ್ Jagadish Sharma Sampa ಸರ್ಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತೊಂದು ಸಲ ಅವರಿಗೆ ಶುಭಾಶಯಗಳನ್ನ ಹೇಳ್ತೀನಿ sir. Thank you very much.
ನಮಸ್ತೆ.
ಸೊ ಸ್ನೇಹಿತರೆ, ನಿಮಗೂ ಕೂಡ Vijayadashami ಯ ಶುಭಾಶಯಗಳು, Navaratri ಯ ಶುಭಾಶಯಗಳು. ನಿಮಗೆ ಈ ಒಂದು ಸಂಭ್ರಮದ ಖುಷಿ ಅದು ಒಳ್ಳೆದಂತರಲಿ ಮತ್ತು ಅದನ್ನು ಜೀವಂತವಾಗಿ ಇಡುವಂಥ, ಇನ್ the sense ಒಳಗಡೆ ನಮ್ಮ ಒಳಗಡೆ ಆ ಪರಂಪರೆಗಳ ಹಿಂದಿರುವ ಉದ್ದೇಶವನ್ನು ಅರ್ಥ ಮಾಡಿಕೊಂಡು ಅದನ್ನು ಜೀವಂತವಾಗಿಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಹೋಗೋಣ ಅಂತ ಹೇಳ್ತಾ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಪ್ರ ನಾವು ಮಾಡೋ ಹಾಗೆ ಬಂಗಾರ ತೊಗೊಂಡು ಬಂಗಾರದಂಗೆ ಇರೋಣ. ಸೊ ನಮಸ್ಕಾರ, thank you.